ಕಲಾವಿದೆ ನಮ್ಮ ಸಂಘದ ಸದಸ್ಯರು ಆ ನೃತ್ಯ ಬೇಕೇ ಬೇಕು ಅಂತ ಹೇಳಿ ಬುಕ್ ಮಾಡಿದಂತಹ ಆ ಸಂಘದ ಸದಸ್ಯರಿಗೆ ವಂದಿಸ್ತಾ ಏಳು ಗೀತೆ ಬರುವಾಯ. ಇನ್ನೇನು ನಮ್ಮ ನಿಮ್ಮಲ್ಲ ರಾಜ್ಯ ಧೀಮಂತ ನಾಯಕ ಬಡವರು ಬಂದು ಯುವ ನಾಯಕ ಶ್ರೀಯುತ ಅನೂಪ್ ಅವರು ಬಂದಿದ್ದಾರೆ. ಅವ್ರ ಮುಂದೆ ಆ ಒಂದು ನೃತ್ಯವನ್ನು ಪ್ರಸ್ತುತಪಡಿಸೋಣ, ನಿಮ್ಮೆಲ್ಲರ ಮುಂದೆ ಪ್ರಸ್ತುತಪಡಿಸೋಣ. ಎರಡು ನೃತ್ಯ ಇರುತ್ತೆ, ಒಂದು ವೇದಿಕೆ ಮೇಲೆ, ಇನ್ನೊಂದು ಕೆಳಗಡೆ. ಐದು ಲೀಟರ್ ಪೆಟ್ರೋಲ್ ಅನ್ನು ಸುರಿಸಿ ಅವರಿಗೆ ಬೆಂಕಿಯಲ್ಲಿ ನೃತ್ಯ ಮಾಡುವ ಕಲಾವಿದೆ ನಮ್ಮ ಶಕ್ತಿ ಷಣ್ಮುಖ ಪ್ರಿಯರು. ಅದೇ ರೀತಿ ಇವತ್ತು ಹಾಗಾದ್ರೆ ಪುನೀತ್ ರಾಜ್ಕುಮಾರ್ ಅವರ ಹಾಡನ್ನ ಹಾಡಲಿಕ್ಕೆ ಅವರೇ ಸ್ವತಃ ಬರೆದಂತಹ ಗೀತೆ, ಬಹಳ ಅದ್ಭುತವಾದ ಗೀತೆ. ಎಲ್ಲರ ಕಣ್ಣಲ್ಲಿ ನೀರು ಬಂದು ಬಿಡುತ್ತೆ ಅಂತ ಒಂದು ಶ್ರೇಷ್ಠ ಕಲಾವಿದ ಕರ್ತಸರಿ ಬನ್ನಿ. ಇವರು ತಾಯಪ್ಪ ಅಂತ ಹೇಳಿ ಇವ್ರ ಹೆಸರು ತಾಯಪ್ಪನವರು. ಈಜಿಪುರದಲ್ಲಿ ಶ್ರೀರಾಮ ದೇವಸ್ಥಾನದ ರೂವಾರಿಗಳು, ಐತಿಹಾಸಿಕ ಐತಿಹಾಸಿಕ ಕಾರ್ಯಕ್ರಮ ಮಾಡಿದಂತವರು. ಯಾಕಂದ್ರೆ ಪ್ರಪಂಚವೇ ತಿರುಗಿ ನೋಡಿದಂತಹ ಈ ದೇವಸ್ಥಾನ ಒಂದು ಕಲ್ಲು ತಮಿಳುನಾಡಿನ ತಂದಾಗ ಇನ್ನೂರ ಐವತ್ತು ಟೈರ್ ಇರುವ ಒಂದು ಲಾರಿಯಲ್ಲಿ ತಂದ್ರು. ಬಹಳ ಕಷ್ಟಪಟ್ಟು ಸಂದು ಬಂದಿಗಳೆಲ್ಲ ನುಗ್ಗಿ ಬಂದು ಎಷ್ಟೋ ಕೇಸ್ಗಳನ್ನ ಇವ್ರ ಮೇಲೆ ಹಾಕೊಂಡಿದ್ದಾರೆ. ಹಾಗಾಗಿ ಒಂದು ಆರು ತಿಂಗಳು ದಾರಿಯಲ್ಲಿ ಬಂದು ಎರಡು ಕಿಲೋಮೀಟರ್ ಅಂದ ತಕ್ಷಣ ನಿಲ್ಲಿಸ್ಬಿಡು, ಟೈರ್ಗಳು ಹೊಡೆದು ಅಂತ ಒಂದು ಕಲ್ಲು ತರಿಸಿ ಅದನ್ನ ಕೆತ್ತಿ ಅದಕ್ಕೂ ಸ್ವರೂಪ ತಂದು ಈಗ ನಿಲ್ಲಿಸಿದ್ದಾರೆ. ಒಂದು ಎರಡು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಒಂದು ವಿಶ್ವಪೀಠ ದರ್ಶನ ಮಹಾಕುಂಭಾಭಿಷೇಕ ಇದೆ ಇದೆ ಈಜಿಪುರದಲ್ಲಿ. ಯಾಕೆ ಹೇಳ್ತೀನಿ ಅಂದ್ರೆ ಒಬ್ಬೊಬ್ಬ ಭಾರತೀಯ ನೀವು ಇದು ಬೇಕು. ಯಾಕಂದ್ರೆ ಎಸ್ ಎಸ್ ಅಂತ ಒಬ್ಬ ಕಲಾವಿದ ನಮ್ಮ ಶೀತ ಅಯ್ಯಪ್ಪ ತಾಯಪ್ಪ ಎರಡು ಗೀತೆ ಬರೋದು ಅವ್ರು ನಾಡಿಸ್ತೀನಿ, ಬಹಳ ಚೆನ್ನಾಗಿರುತ್ತೆ. ಈಗ ಹಾಗಾದ್ರೆ ಡಾಕ್ಟರ್ ರಾಜನ ಸೋನೆನಗಾಗಿ ಅಡನ ಭಾಗ್ಯವಂತರು. ಎರಡು ಎರಡು.